ಶ್ರೀ ವಾಸುಕಿ ನಾಗರಾಜೋ ವಿಜಯತೆ. ಶಂಕರ್ ಶೆಟ್ಟಿಯವರ ಮಾತಾಪಿತರಾದ ದಿವಂಗತ ವನಜಾಕ್ಷಿ ತೇಜಪ್ಪ ಶೆಟ್ಟಿಯವರ ಆಶೀರ್ವಾದದೊಂದಿಗೆ. ಅಸ್ತಿಕರೆ ಸ್ವಸ್ತಿ ಶ್ರೀ ವಿಶ್ವವಸು ನಾಮ ಸಂವತ್ಸರದ ಮೀನ ಮಾಸ ಇಪ್ಪತ್ತ್ಮೂರು ಸಲುವ ಚೈತ್ರ ಶುದ್ಧ ಒಂಬತ್ತು ಯು ತಾರೀಕು ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಆದಿತ್ಯವಾರದಂದು ಉಡುಪಿ ಜಿಲ್ಲಾ ಕುಂದಾಪುರ ತಾಲೂಕಿನ ಹಾರ್ದಳ್ಳಿ ಮಂಡಳಿ ಗ್ರಾಮದ ಕೂಡಾಲು ಶ್ರೀ ತೇಜವನ ಕುಟುಂಬದವರು ನಂಬಿಕೊಂಡು ಬಂದ ಶ್ರೀ ನಾಗದೇವರ ದಿವ್ಯ ಸನ್ನಿಧಿಯಲ್ಲಿ ಚತುರ್ಪವಿತ್ರ ನಾಗಮಂಡಲೋತ್ಸವ ಸೇವೆಯನ್ನು ಸಕಲ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಶ್ರೀ ಗುರುದೇವತನುಗ್ರಹದಿಂದ ಹಾಗೂ ತಂದೆ ತಾಯಿಯ ಆಶೀರ್ವಾದದೊಂದಿಗೆ ಜರುಗುವುದು. ಈ ಎಲ್ಲ ದೇವತಾ ಕಾರ್ಯಗಳು ಹಾಗೂ ಮಧ್ಯಾಹ್ನ ನಡೆಯುವ ಮಹಾ ಅನ್ನ ಸಂತರ್ಪಣೆಗೆ ತಾವೆಲ್ಲರೂ ಆಗಮಿಸಿ ಶ್ರೀ ನಾಗದೇವರ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಅಪೇಕ್ಷಿಸುವ ತಮ್ಮ ಆಗಮನಾಭಿಲಾಷಿಗಳು ಕೊತ್ತೂರು ಕುಬೇರಿ ಮನೆ ಮತ್ತು ಕೂಡಾಲು ನಡುಮನೆ ಕುಟುಂಬಸ್ಥರು ಶ್ರೀಮತಿ ಪಾರ್ವತಿ ಮತ್ತು ಶ್ರೀ ಶಂಕರ್ ಶೆಟ್ಟಿ ಬೆಂಗಳೂರು ಹಾಗೂ ಕುಟುಂಬಸ್ಥರು ಶ್ರೀ ತೇಜವನ ಕೂಡಾಲು ಹಾಗೂ ಸರ್ವ ಗ್ರಾಮಸ್ಥರು. ಹಸಿರು ಹೊರೆ ಕಾಣಿಕೆ. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಿದ್ಕಲ್ಕಟ್ಟೆ ವಲಯದ ವಿವಿಧ ಸ್ವಸಹಾಯ ಸಂಘಗಳ ಮುಖೇನ ಹಸಿರು ಹೊರೆಕಾಣಿಕೆ ಸಲ್ಲಿಕೆ ಹಾಗೂ ಗೌರವಾನ್ವಿತ ಇತರ ಸಂಘ ಸಂಸ್ಥೆ ಮತ್ತು ಸದ್ಭಕ್ತರಿಂದ ವಿವಿಧ ಕಡೆಗಳಲ್ಲಿ ನೀಡಿದ ಹಸಿರು ಹೊರೆಕಾಣಿಕೆಯನ್ನು ತಾರೀಕು ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆ ಒಳಗೆ ಬಿದ್ಕಲ್ಕಟ್ಟೆ ಶ್ರೀರಾಮ ಮಂದಿರದಲ್ಲಿ ಸಂಗ್ರಹಿಸಿ ಮಧ್ಯಾಹ್ನ ನಾಲ್ಕು ಗಂಟೆಗೆ ಸರಿಯಾಗಿ ವಿಜೃಂಭಣೆಯ ಮೆರವಣಿಗೆಯ ಮೂಲಕ ನಾಗಮಂಡಲ ನಡೆಯುವ ಕೂಡಾಲು ಶ್ರೀ ತೇಜವನಕ್ಕೆ ಆಗಮನ. ಧಾರ್ಮಿಕ ಕಾರ್ಯಕ್ರಮದ ವಿವರ. ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರದಂದು ಬೆಳಿಗ್ಗೆ ಸಂಸ್ಕಾರ ಕ್ರಿಯಾರಂಭ. ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಬೆಳಿಗ್ಗೆ ಗಂಟೆ ಒಂಬತ್ತಕ್ಕೆ ಸರ್ಪ ಸಂಸ್ಕಾರ ಮುಕ್ತಾಯ ಹಾಗೂ ಉಗ್ರಾಣ ಮುಹೂರ್ತ. ರಾತ್ರಿ ಸ್ವಾಮಿ ಪರಿವಾರ ದೇವರಿಗೆ ಕಲಾಭಿವೃದ್ಧಿ ಕಾರ್ಯಕ್ರಮ, ನಾಗಸನ್ನಿಧಿಯಲ್ಲಿ ವಾಸ್ತುರಾಕ್ಷೋಘ್ನ. ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಈ ಜಾಗದಲ್ಲಿ ನಂಬಿಕೊಂಡು ಬಂದ ಇತರ ನಾಗಬನದಲ್ಲಿ ನವಕ ಪ್ರಧಾನ ಕಲಶ, ಅಧಿವಾಸ ಹೋಮ ಹಾಗೂ ಕಲಶಾಭಿಷೇಕ.
ರಾತ್ರಿ ಪ್ರಧಾನ ನಾಗ ಸನ್ನಿಧಿಯಲ್ಲಿ ಆಶ್ಲೇಷ ಬಲಿ, ಉದ್ಯಾಪನ ಹೋಮ, ಮಂಡಲ ಮಂಟಪದಲ್ಲಿ ವಾಸ್ತುರಾಕ್ಷೋಭ್ಯ. ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಆದಿತ್ಯವಾರ ಬೆಳಿಗ್ಗೆ ಗಂಟೆ ಏಳರಿಂದ ಮಹಾಗಣಪತಿ ಹೋಮ, ಆಯುತ ಸಂಖ್ಯಾತಿಲಯಾಗ, ಕೂಷ್ಮಾಂಡ ಹೋಮ, ಪವಮಾನ ಹೋಮ, ನವಗ್ರಹ ಹೋಮ, ಕಲಾತತ್ವ ಕಲಶ ಸ್ಥಾಪನೆ, ತತ್ವಹೋಮ, ಪಂಚವಿಂಶತಿ ಕಲಶ ಸ್ಥಾಪನೆ, ಅಧಿವಾಸ ಹೋಮ, ಕಲಶಾಭಿಷೇಕ, ಮಹಾಪೂಜೆ, ವಟು ಆರಾಧನೆ, ಬ್ರಾಹ್ಮಣ ಆರಾಧನೆ, ದಂಪತಿ ಪೂಜೆ, ಆಚಾರ್ಯ ಪೂಜೆ, ಪ್ರಸಾದ ವಿತರಣೆ. ಬೆಳಿಗ್ಗೆ ಗಂಟೆ ಹನ್ನೊಂದಕ್ಕೆ ನಾಗ ಸಂದರ್ಶನ, ಪಲ್ಲಪೂಜೆ. ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಆದಿತ್ಯವಾರ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿವರ. ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಮೂರು ಮೂವತ್ತರವರೆಗೆ ಭಜನಾ ಕಾರ್ಯಕ್ರಮ. ಮಧ್ಯಾಹ್ನ ಮೂರು ಮೂವತ್ತರಿಂದ ಆರರವರೆಗೆ ತೆಂಕು ಬಡಗಿನ ಪ್ರಸಿದ್ಧ ಕಲಾವಿದರ ಕೂಡುವಿಕೆಯಲ್ಲಿ ಯಕ್ಷಗಾನಾರ್ಚನೆ. ತೆಂಕು ಭಾಗವತರು ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿ, ಶ್ರೀಮತಿ ಕಾವ್ಯಶ್ರೀ ಅಜೇರು, ಮದ್ದಲೆ ಕೃಷ್ಣಪ್ರಸಾದ್ ಉಳಿತ್ತಾಯ, ಚಂಡೆ ಅಕ್ಷಯರಾವ್ ವಿಟ್ಲ, ಬಡಗು ಭಾಗವತರು ಸುರೇಶ್ ಶೆಟ್ಟಿ ಎಸ್, ರಾಘವೇಂದ್ರ ಆಚಾರ್ಯ ಜನ್ಸಾಲೆ, ಮದ್ದಲೆ ಎನ್ ಜಿ ಹೆಗ್ಗಡೆ, ಚಂಡೆ ಶ್ರೀನಿವಾಸ ಪ್ರಭು, ನಿರೂಪಣೆ ಅಕ್ಷಯ್ ಹೆಗ್ಡೆ ಮೊಳಹಳ್ಳಿ ಮತ್ತು ಸತೀಶ್ ಶೆಟ್ಟಿಗಾರ್ ಜಪ್ತಿ. ಕಾರ್ಯಕ್ರಮದ ನೇತೃತ್ವ ಧಾರ್ಮಿಕ ಕಾರ್ಯಕ್ರಮ ವೇದಮೂರ್ತಿ ಶ್ರೀ ರಮೇಶ್ ಭಟ್ ನಾಯರ್ ಬೆಟ್ಟು ಬಾರ್ಕೂರು, ಸ್ಥಳೀಯ ಅರ್ಚಕರು ವೇದಮೂರ್ತಿ ಶ್ರೀ ಲಕ್ಷ್ಮೀನಾರಾಯಣ ಅಡಿಗರು ನಾಲ್ತೂರು, ನಾಗಪಾತ್ರಿಗಳು ವೇದಮೂರ್ತಿ ಸುದರ್ಶನ ಉಡುಪರು ಮೂಡುಗೋಪಾಡಿ, ವೇದಮೂರ್ತಿ ರಾಮಚಂದ್ರ ಕುಂಜಿತ್ತಾಯರು ಕಲ್ಲಂಗಳ ಪೇರ್ಡೂರು ಪೇರ್ಡೂರು, ವೇದಮೂರ್ತಿ ಸುಬ್ರಹ್ಮಣ್ಯ ಅಡಿಗರು ನೈಕರಮಠ ಬ್ರಹ್ಮಾವರ, ವೈದ್ಯರು ಶ್ರೀ ಸರ್ವೋತ್ತಮ ವೈದ್ಯರು ಹಾಗೂ ಬಳಗ ಅಂಪಾರು, ಪಾಕಶಾಸ್ತ್ರಜ್ಞರು ಅಡಿಗ ಬ್ರದರ್ಸ್ ಗಾವಳಿ ಮತ್ತು ಸಂಗಡಿಗರು ಗಾವಳಿ.
ನಿತ್ಯಂ ಜಾಗ್ರಸ್ಥಿತೆ ನಿಷ್ಠಂ ನಾಗನಾಗಂ ಆಶ್ರಯೇಹಂ. ನಾಗನಾಗಂ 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 ಆಶ್ರಯೇಹಂ. ನಾಗನಾಗಂ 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 ಆಶ್ರಯೇಹಂ. ನಾಗನಾಗಂ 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 ಆಶ್ರಯೇಹಂ. ನಾಗನಾಗಂ ನಾಗನಾಗಂ.